ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಟಿ ಎಚ್ ಒ ಕೀರ್ತಿ ಕುಮಾರ್ ಅವರು ಕೂಡ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್, ಈಗಾಗ್ಲೇ ನಿಮ್ ಗಮನಕ್ಕೆ ಬಂದಿದೆ ಏನು ಬೋಳನಹಳ್ಳಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಕಾಂಪೌಂಡರ್ ಆಗಿ ಕೆಲಸ ಮಾಡುವಂತಹ ದೀಪು ಎಂಬ ಅನ್ನ ಇಟ್ಕೊಂಡು ಡಾಕ್ಟರ್ ಅಂತ ಬರುವಂತ ಪೇಷಂಟ್ಗಳಿಗೆ ಮೆಡಿಸನ್ ಕೊಡುವಂತದ್ದು. ಸೊ ಇದು ನಿಮ್ಮ ಗಮನಕ್ಕೆ ಬಂದಿರ್ಲಿಲ್ವಾ?
ಮೇಡಮ್, ಅವರು ಆಕ್ಚುಲಿ ಕಾಂಪೌಂಡರ್ ಅಲ್ಲ, is A staff nurse.
Okay.
ಅದು ಗಮನಕ್ಕೆ ಬಂದಿತ್ತು. ನಾನು ಅವ್ರಿಗೆ ಅಡ್ವೈಸ್ ಮಾಡಿದ್ದೆ, ನೋಟಿಸು ಕೊಟ್ಟಿದ್ದೆ, ಮತ್ತೆ ಕನ್ಸರ್ನ್ಡ್ ಏನ್ Bolanahalli P H C medical officer ಗಮನಕ್ಕೂ ತಂದಿದ್ದೆ.
ಹಾ. ಹ್ಮ್.
ಈಗ ಮತ್ತೆ ಅದೇ ತರ ಮಾಡ್ತಿದ್ರೆ ಶಿಸ್ತು ಕ್ರಮ ಕೈ- ಕೈಗೊಳ್ಳಲು ಒಂದು ನೋಟಿಸ್ ಜಾರಿ ಮಾಡಿ, ಏನ್ ನಮ್ಮ ಮೇಲ್ಮಟ್ಟದ ಅಧಿಕಾರಿಗಳಿದ್ದಾರೆ, ತಾಲೂಕು ಇದು ಡಿಸ್ಟ್ರಿಕ್ಟ್ ಹೆಲ್ತ್ ಆಫೀಸರ್ ಇದ್ದಾರೆ, ಅವ್ರ ಗಮನಕ್ಕೆ ತಂದು ಮುಂದಿನ ಶಿಸ್ತು ಕ್ರಮಕ್ಕೆ ನಾನು ಆ, ಅನುವು ಮಾಡ್ಕೊಡ್ತೀನಿ.
ಹ್ಮ್. ಹ್ಮ್ ಹ್ಮ್.
ಇನ್ ಮುಂದೆ ಈ ರೀತಿ ಮಾಡಬಾರ್ದು.
ಸರ್, ನಾವೀಗ ಇಷ್ಟೊತ್ತು ಹಾ.
ಜೊತೆಗೆ ಅವನ್ ಅವನೇ ಅವನಿಗೆ ಒಂದು ಶಿಸ್ತು ಕ್ರಮ ಜರುಗಿಸಕ್ಕೆ ನಾನು ವ್ಯವಸ್ಥೆ.
ಓಕೆ ಸರ್, ನಾವ್ ಇಷ್ಟೊತ್ತು ವೈದ್ಯರ ಜೊತೆ ಮಾತಾಡ್ತಾ ಇದ್ದೋ, ಅಲ್ಲಿನ ಡಾಕ್ಟರ್ ಜೊತೆ. ಅವ್ರು ಕೂಡ ಹೇಳಿದ್ದು ಅವ್ರು ಇಲ್ಲದೆ ಅಂತ ಸಂದರ್ಭದಲ್ಲಿ ಇವರೇ ಬರುವಂತ ಎಲ್ಲಾ ಪೇಷಂಟ್ಗಳನ್ನ ನೋಡ್ತಾರಂತೆ, ಅದನ್ನ ಅವರೇ ಖುದ್ದು ಒಪ್ಕೊಂಡ್ರು. ಈಗ ಡಾಕ್ಟರ್ ಕೆಲ್ಸ ಡಾಕ್ಟರ್ ಗೊತ್ತಿರುತ್ತೆ, ಈಗ ಸ್ಟಾಫ್ ನರ್ಸ್ ಆಗಿ ಇವ್ರಿಗೆ ಇರುವಂತಹ ನಾಲೆಡ್ಜ್ಗೂ ಅವ್ರಿಗಿರುವಂತಹ ನಾಲೆಡ್ಜ್ಗೂ ಬಹಳ ವ್ಯತ್ಯಾಸ ಇರುತ್ತೆ.
ಹ್ಮ್
ಸೊ ಬರುವ ಯಾವ ರೀತಿ ನಾನೇ ಡಾಕ್ಟರ್ ಅಂತ ನೋಡ್ತಾರೆ ಅಂತ.
ಇಲ್ಲ, ಅದು ತಪ್ಪು.
ಹ್ಮ್.
Actually in the presence of medical officer, ಅಂದ್ರೆ ವೈದ್ಯಾಧಿಕಾರಿಗಳು ಇದ್ದಾಗ ಅವ್ರ ಅಡ್ವೈಸ್ ಮೇಲೆ ಇವರು ಏನು ಚಿಕಿತ್ಸೆ ಕೊಡ್ಬೋದು ಅಷ್ಟೇ ಹೊರತು ಅವರು ಸಪರೇಟ್ ಆಗಿ ಅವರೇ ಒಂದು ಅಂತ ಹೇಳ್ಕೊಂಡು ಚಿಕಿತ್ಸೆ ಕೊಡಕ್ಕೆ ಬರಲ್ಲ.
ಹೌದು. ಹ್ಮ್
ಅದು ಯಾವುದೇ ರೀತಿನಲ್ಲೂ ಆಸ್ಪದ ಇಲ್ಲ ಮೇಡಮ್.
ಹ್ಮ್ ಹ್ಮ್ ಹ್ಮ್.
ಸೊ ಹಂಗಾಗಿ ನಾನು ಮುಂದಿನ ಅವನ ಮೇಲೆ ಏನ್ ಶಿಸ್ತು ಕ್ರಮ ತಗೋಬೇಕು ಅದ್ರ ಬಗ್ಗೆ ವ್ಯವಸ್ಥೆ ಮಾಡ್ತೀನಿ.
ಓಕೆ ಸರ್, ಇನ್ನೊಂದು ಕೊನೆದೇನು ಅಂದ್ರೆ ಇದು ಆಸ್ಪತ್ರೆ ಒಳಗಡೆ ನಡೀತಾ ಇರುವಂತದ್ದು. ಅದಾದ್ಮೇಲೆ ಏಳು ಗಂಟೆ ನಂತರ ತಾನೇ ಒಂದು ಕ್ಲಿನಿಕ್ ಅನ್ನ ಇಟ್ಕೊಂಡು ಬರುವಂತ ಪೇಷಂಟ್ ಗಳನ್ನ ನೋಡುವಂತದ್ದು.
ಹ್ಮ್.
ಸೊ ಒಬ್ಬ ಸ್ಟಾಫ್ ನರ್ಸ್ ಆಗಿ ಕೆಲಸ ಮಾಡುವಂತ ದೀಪು ತಾನೇ ಮೆಡಿಕಲ್ it ಅಂದ್ರೆ ಮೆಡಿಕಲ್ ಜೊತೆ ಕ್ಲಿನಿಕ್ ಎರಡನ್ನೂ ಕೂಡ ಇಟ್ಕೊಂಡು ಡಾಕ್ಟರ್ ಆಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ.
ಹ್ಮ್.
ಸೊ ಹಂಗಂದ್ರೆ ಡಾಕ್ಟರ್ ವೃತ್ತಿ ಗೌರವನೇ ಇಲ್ವಾ ಇಲ್ಲಿ ಅಂತ.
ಹ್ಮ್.
ಈಗ ಅವ್ರನ್ನ ಅಮಾನತ್ ಅಥವಾ ಸಸ್ಪೆಂಡ್ ಏನಾದ್ರೂ ಮಾಡ್ಬೇಕಾಗತ್ತೆ, ವಾರ್ನ್ ಮಾಡಿದ್ರೆ ಸಾಕಾಗಲ್ಲ ಅಂತ ಅನ್ಸುತ್ತೆ ಸರ್.
ಆ, ನಮ್ಮ ಮೇಲಧಿಕಾರಿಗಳ ಗಮನಕ್ಕೆ ತಂದು ಮುಂದೆ ಏನ್ ಶಿಸ್ತು ಕ್ರಮ ಏನ್ as per the government guidelines ಅಲ್ಲಿ ಮಾಡ್ಬೇಕು ಅದನ್ನ ಮಾಡ್ತೀನಿ ಸರ್.
ಹ್ಮ್. hmm. ಖಂಡಿತ ಖಂಡಿತ ಸರ್, ನಿಮ್ಮ ಭರವಸೆಯಂತೆ ಆಗುತ್ತೆ ಅಂತ ನಾವು ಕೂಡ ವೇಟ್ ಮಾಡ್ತಿರ್ತೀವಿ. ಧನ್ಯವಾದಗಳು ಈಡನ್ಸ್ ವಾಣಿ ಜೊತೆ ಮಾತಾಡಿದ್ದಕ್ಕೆ.
ಖಂಡಿತ ಮೇಡಮ್.